Hi, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ನನ್ನ ಹಳೆ ವಿಡಿಯೋ ನೋಡಿದ್ರಿ ಅಲ್ವಾ? ಚೆನ್ನಾಗಿತ್ತಾ? ಸೀರಿಯಸ್ಲಿ ನಂಗೆ ನಂಬೋಕ್ಕೆ ಆಗ್ತಿಲ್ಲ, ಟೆನ್ ಕೆ ವ್ಯೂಸ್ ಆಗಿದೆ ಗೊತ್ತಾ? ಮೇ ಬಿ ಕೆಲವರಿಗೆ ಅದು ಕಮ್ಮಿನೇ ಇರ್ಬೋದು, ಬಟ್ ನನಗೆ ಜಾಸ್ತಿನೇ. ಸೊ ಹೀಗೆ ನಾನು ವಿಡಿಯೋ ನೋಡ್ತಾ ಸಪೋರ್ಟ್ ಮಾಡ್ತೀರಿ ಆಯಿತಾ? ಸೊ ನಾನು ಹೀಗೆ ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಇವತ್ತು ನಾವು ಮೂವಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಿದ್ದೀವಿ. ಟೈಮ್ ಆಗಿತ್ತಲ್ಲ, ಒಂದೇ ಸರಿ ಊಟ ಮಾಡ್ಕೊಂಡು ಹೋಗೋಣ ಅಂತ ತಿಂಡಿ ಬಂಡಿಗೆ ಬಂದು ಊಟ ಮಾಡಿದ್ವಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನಾನೊಂದು ಇಡ್ಲಿ ತಿಂದೆ, ಮತ್ತು ನನ್ನ ಫ್ರೆಂಡು ದೋಸೆ ತಿಂದರು, ಮತ್ತು ಅಣ್ಣ ದೋಸೆ ಮತ್ತು ಪಲಾವ್ ಎರಡೂ ಆರ್ಡ್ರ್ ಮಾಡಿತ್ತು. ಸೊ ಶೇರ್ ಮಾಡ್ಕೊಂಡು ತಿಂದ್ವಿ. ನನ್ನ ಹಸ್ಬೆಂಡು ಇಡ್ಲಿ ತಿಂದರು ಅಷ್ಟೆ, ಅವ್ರಿಗಷ್ಟೇ ಸಾಕು ಅಂತ ಇಡ್ಲಿ ತಿಂದರು. ನೋಡಿ, ಇವರೇ ನನ್ನ ಹಸ್ಬೆಂಡ್. ಹೋ ಹೋ ಹೋ. ನನಗೆ ಸಾಕಾಗಲಿಲ್ಲ ಅಂತ ಚಿತ್ರಾನ್ನ ಕೂಡ ಆರ್ಡರ್ ಮಾಡಿಕೊಂಡೆ. ಫಸ್ಟ್ ಟೈಮು ಯಾವುದೋ ಕೀನೋ ಅಂತೆ, ಚೆನ್ನಾಗಿತ್ತು ನೋಡಿ. ಅಲ್ಲಿ ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಶಂಕರ್ ನಾಗು ಮತ್ತು ಪುನೀತ್ ರಾಜ್ಕುಮಾರ್, ಅಂಬರೀಷ್, ವಿಷ್ಣುವರ್ಧನ್ ಈ ಥರ ಲೆಜೆಂಡ್ರಿ ಆ್ಯಕ್ಟರ್ಸ್ದೇ ಹಾಕಿದ್ರು. ಅಂದರೆ ಸಖತ್ತಾಗಿತ್ತು. ನಾನು ಫಸ್ಟ್ ಟೈಮ್ ಹೋಗಿರೋದಲ್ವಾ, ಸೊ ಚೆನ್ನಾಗಿತ್ತು ನೋಡೋಕ್ಕೆ ಥಿಯೇಟರು. ಸೊ ಮೂವಿ ಯಾವುದು ಅಂತ ಗೆಸ್ ಮಾಡ್ತೀರಾ? ನೋಡಿ ನೀವೇ. ಕ್ರೇಜ್ ನೋಡಿದ್ರೆ ಮೇ ಬಿ ನಿಮಗೆ ಗೊತ್ತಾಗ್ಬೋದು. ಎಷ್ಟು ಕ್ರೌಡ್ ಇತ್ತು ಗೊತ್ತಾ, ಎಷ್ಟು ಜೋಶ್ ಇತ್ತು ಗೊತ್ತಾ? ಎಲ್ಲ ಅರ್ಚಾಡ್ತಿದ್ರು, ಕಿರ್ಚಾಡ್ತಿದ್ರು, ಅವ್ರದ್ದೇ ಓನ್ ಡೈಲಾಗ್ಸ್ ಹೇಳ್ತಿದ್ರು, ಅವ್ರದ್ದು ಹಳೆ ಮೂವೀಸ್ ಡೈಲಾಗ್ಸ್ ಎಲ್ಲ ಹೇಳ್ತಿದ್ರು. ನಾನು ಡಿ ಬಾಸ್ ಮೂವಿನ ಈ ಕ್ರೇಜು ಈ ಕ್ರೌಡಲ್ಲಿ ನೋಡಿದ್ದೀನಿ. ಫಾರ್ the first time ಬೇರೆ ಹೀರೋಗೆ ನೋಡಿರೋದು. ಯಾಕಂದರೆ ನಾನು ಬ ದರ್ಶನ್ ಮೂವೀಸ್ ಬಿಟ್ಟು ಬೇರೆ ಯಾರ ಮೂವೀಸು ಥಿಯೇಟ್ರಲ್ಲಿ ನೋಡಲ್ಲ. ಸೊ ಅಣ್ಣಂಗೋಸ್ಕರ ಮೂವಿ ನೋಡೋಕೆ ಹೋಗಿದ್ದಿದ್ದು ಅಲ್ಲ, ಸೊ ಹೆವಿ ಕ್ರೇಜ್ ಇತ್ತು. ಫಸ್ಟ್ ಟೈಮು ಈ ಕ್ರೌಡ್ನ ನಾನು ನೋಡಿದ್ದು ಅಂದ್ಕೊಳ್ಳಿ. ಸಖತ್ತಾಗಿತ್ತು, ಎಂಜಾಯ್ ಮಾಡಿದೆ ನಾನು. ನಿಜ ತಾನೇ, ಇಲ್ಲಿ ಒನ್ ಪಾಪ್ಕಾರ್ನೇ ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಇರುತ್ತೆ, juice one eighty one fifty ಹಿಂಗಿರುತ್ತೆ, ನೂರು ಬರುತ್ತೆ ಹೊರಗಡೆ. ಅಣ್ಣ ಅಪ್ಪೆ ಆಯ್ತು.
ಒಂದು ಜ್ಯೂಸು, ಒಂದು ಪಾಪ್ಕಾರ್ನ್ ಅಷ್ಟೇ ತಗೊಂಡಿದ್ದು, ಇನ್ನೇನು ಈಸ್ಕೊಳ್ಳಿಲ್ಲ. ಹೊಟ್ಟೆ ಉರಿಯೋದು ನಂಗೆ ಅಷ್ಟೆಲ್ಲ ದುಡ್ಡು ಕೊಟ್ಟು ತಿನ್ನೋಕ್ಕೆ. ಫೈನಲಿ ಕ್ಲೈಮ್ಯಾಕ್ಸಿಗೆ ಬಂದ್ವಿ. ಆ್ಯಕ್ಚುಲಿ ಆ ಮೂವಿ ಫುಲ್ಲು ರೌಡಿಸಮ್ಮು. ಕತ್ತಿ ಎತ್ಕೊಳ್ಳೋದು, ಕಚಕ್ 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 ಅಂತ ಕತ್ತರಿಸೋದು, ಇಲ್ಲ ಶೂಟ್ ಮಾಡೋದು, full rowdyism, full mass movie. ಅವ್ರಿಗೆ ಅದೇ ಸೂಟ್ ಆಗೋದಂತೆ. ಸೊ ಅವ್ರಿಗೆ ಸೂಟ್ ಆಗೋ ಥರನೇ ಮೂವಿ ಮಾಡಿದ್ದಾರೆ. ಸಖತ್ತಾಗಿತ್ತು. ಟ್ವೆಲ್ ಫಿಫ್ಟಿ ಆಗೋಯ್ತು ನಾವು ಹೊರಗಡೆ ಬರೋಕ್ಕೆ. ನಂಗಂತೂ ನಿದ್ದೆ ಹೆವಿ ಎಳಿತಿತ್ತು, ಕೂರಕ್ಕಾಗ್ತಿರ್ಲಿಲ್ಲ. ಲಾಸ್ಟ್ ಲಾಸ್ಟಲ್ಲಿ ನಾನು ನಿದ್ದೆಗೆಲ್ಲ ತಾಡ್ಕೊಳ್ಳಲ್ಲಪ್ಪ. ಒಂದು ಒಂದು ಕಾಲು ಹಂಗಾಯ್ತು ಮನೆಗೆ ರೀಚ್ ಆಗೋಕ್ಕೆ. ಸರಿ ಆಯಿತು ಅಂತ ಮನೆಗೆ ಬಂದು ಹಾಂ ರೆಸ್ಟ್ ಮಾಡಿದ್ವಿ. ಸೊ ನಿಮಗೆ ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಆಯಿತಾ? ನೆಕ್ಸ್ಟ್ ವೆಯ್ಟ್ ಮಾಡ್ತೀರಿ, ಆಯಿತಾ? ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. So keep watching. Thank you.